Hello friends, welcome back. ಇವತ್ತು ನಿಮ್ಗೆ ಎಲ್ಲ ಒಂದು ಟ್ರೆಡಿಷನಲ್ ರೆಸಿಪಿ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಏನಂದ್ರೆ ಇವತ್ತು ನಮ್ಮ ಮನೇಲಿ ತಿಂಡಿ ಬಂದು ಅಕ್ಕಿ ರೊಟ್ಟಿ, ಹಾಗಾಗಿ ಅದು ಟ್ರೆಡಿಷನಲ್ ರೆಸಿಪಿ ಅಲ್ವಾ, ನಿಮ್ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಇವತ್ತು ಹೇಗೂ ಮಾಡ್ತಿದ್ವಲ್ಲ ಅದಕ್ಕೆ ನಿಮ್ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಈ ಅಕ್ಕಿ ರೊಟ್ಟಿ ಏನಂದ್ರೆ ಅವಾಗಿಂದನೂ ಅಂದ್ರೆ ಇದು ಟ್ರೆಡಿಷನಲ್ ರೆಸಿಪಿ. ತುಂಬಾ ದಿನದಿಂದ ಅಕ್ಕಿ ರೊಟ್ಟಿ ಅಂದ್ರೆ ಎಲ್ಲಾ ಕಡೆ ಒಂದೊಂದು ಭಾಗದಲ್ಲಿ ಒಂದೊಂದ್ ತರ ಮಾಡ್ತಾರೆ. ಆಕ್ಚುಲಿ ಈ ಕಡೆ ನಮ್ಮ ಮಂಡ್ಯ ಮೈಸೂರು ಭಾಗದಲ್ಲೆಲ್ಲ ಒಂದ್ ತರ ಮಾಡ್ತಾರೆ, ಹಾಸನ್ ಕಡೆ ಒಂದ್ ತರ ಮಾಡ್ತಾರೆ, ಒಟ್ನ ಒಂದೊಂದ್ ಕಡೆ ಒಂದೊಂದ್ ತರ ಮಾಡ್ತಾರಲ್ವಾ. ಸೊ ಇವಾಗ ನಾನ್ ತೋರಿಸ್ತಾ ಇರೋದು ಹಾಸನ್ ಕಡೆ ಯಾವ ತರ ಮಾಡ್ತಾರೆ ಆ ರೀತಿ ರೊಟ್ಟಿ. ಇದು ತಟ್ಟು ಅಂತ ರೊಟ್ಟಿ, ಅಂದ್ರೆ ಇದೇನ್ ತವಾ ಮೇಲೆ ಹಾಕ್ತೀರಲ್ಲ ಆ ತರ ರೊಟ್ಟಿ ಅಲ್ಲ, ತಟ್ಟು ಅಂತ ರೊಟ್ಟಿ. ಮತ್ತೆ ಇದು ತುಂಬಾ ಹೆಲ್ತ್ಗೆ ತುಂಬಾ ಒಳ್ಳೇದು, ಯಾಕಂದ್ರೆ ಯಾವ್ದೇ ರೀತಿ ಆಯಿಲ್ ಆಗ್ಲಿ ಏನು ಯೂಸ್ ಮಾಡಲ್ಲ. ಅದಕ್ಕೆ ಇವತ್ತು ನಿಮ್ಗೆ ಅದನ್ನ ಏನೋ ಹೆಲ್ತಿ ರೆಸಿಪಿನ ಶೇರ್ ಮಾಡೋಣ ಅಂತ ಇವತ್ತು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಬನ್ನಿ ಇವತ್ತು ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತೀನಿ ನಿಮ್ಗೆ. ಮೊದ್ಲಿಗೆ ಅಕ್ಕಿ ರೊಟ್ಟಿ ಮಾಡಕ್ಕೆ ಅನ್ನನ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರ್ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಈ ತರ ಬೇಯಿಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ, ಸೊ ಎಷ್ಟು ನೀರ್ ಮುಳುಗೋ ಅಷ್ಟಷ್ಟೇ ಸಾಕು. ಮತ್ತೆ ಉಪ್ಪು ಹಾಕೊಂಡು ಬೇಯಿಸ್ಕೋಬೇಕು. ಸೊ ಜಾಸ್ತಿ ಏನ್ ಬೇಯಿಸೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅದು ಜಸ್ಟ್ ಒಂದ್ ಅರ್ಧ ನಿಮಿಷ ಜಸ್ಟ್ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ತರ ಕುದಿ ಬಂದ್ರೆ ಸಾಕಾಗತ್ತೆ. ಈ ರೀತಿ ಬೇಯಿಸ್ಕೋಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದ್ ಅರ್ಧ ನಿಮಿಷ ಸಾಕಾಗತ್ತೆ, ಬೆಂದೋಗುತ್ತೆ ಅದು. ಸೊ ಈ ಬೆಂದ ಮೇಲೆ ಇದೇ ಪಾತ್ರೆಗೆ ಅಕ್ಕಿ ಹಿಟ್ಟನ್ನ ಎಷ್ಟು ಬೇಕಾಗುತ್ತೋ ಅಷ್ಟು ಕನ್ಸಿಸ್ಟೆನ್ಸಿಯಲ್ಲಿ, ಎಷ್ಟು ನೀರ್ ಬೇಕಾಗುತ್ತೆ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಸೊ ಮೀಡಿಯಂ ಕನ್ಸಿಸ್ಟೆನ್ಸಿಯಲ್ಲಿ ಅದನ್ನ ಈ ರೀತಿ ಕಲ್ಸ್ಕೋಬೇಕಾಗತ್ತೆ. ಕೈಯಲ್ಲಿ ಅಂದ್ರೆ ಯಾವ ಹದಕ್ ಬೇಕು, ತುಂಬಾ ತೆಳುಗೂ ಇರಬಾರ್ದು, ತುಂಬಾ ಗಟ್ಟಿಯಾಗೂ ಇರಬಾರ್ದು, ಈ ರೀತಿ ಕಲ್ಸ್ಕೋಬೇಕಾಗತ್ತೆ. ಸೊ ಕಲ್ಸ್ಕೊಂಡು ರೌಂಡ್ ಆಗಿ ಈ ರೀತಿ ಉಂಡೆಗಳ ತರ ಸ್ವಲ್ಪ ಫ್ಲಾಟ್ ಆಗಿ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಈ ರೀತಿ. ಸೊ ನಿಮ್ಗೆ ಗೊತ್ತಾಗತ್ತೆ ಮಾಡ್ತಾ ಇದ್ರೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂತ. ಸೊ ಕೈಯಲ್ಲಿ ಸ್ವಲ್ಪ ನೀರ್ ಅದ್ಕೊಂಡು ಅದ್ಕೊಂಡು ಮಾಡ್ತಿದ್ರೆ ಯಾವ್ದೇ ರೀತಿ ಅಂಟಲ್ಲ. ಈ ರೀತಿ ಉಂಡೆಗಳು ಮತ್ತೆ ಸ್ವಲ್ಪ ಫ್ಲಾಟ್ ಆಗಿ ಮಾಡ್ಕೊಂಡು ಆಮೇಲೆ ನಮ್ಮ ಕಿಚನ್ ಸ್ಲ್ಯಾಬ್ ಮೇಲೆ ಇದನ್ನ ತಟ್ಕೋಬಹುದು. ಈ ರೀತಿ ಪೌಡ್ರನ್ನ ಹಾಕೊಂಡು ಈ ಹಿಟ್ಟನ್ನ ಏನ್ ನಾವು ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಸ್ವಲ್ಪ ಕೈ ತೇವ ಮಾಡ್ಕೊಂಡು ತೇವ ಮಾಡ್ಕೊಂಡು ತಟ್ಟಬೇಕಾಗತ್ತೆ. ಸೊ ಇದಂತಂದ್ರೆ ನಾವು ತವಾ ಮೇಲೆ ಹಾಕ್ತಿವಲ್ಲ ಆ ರೀತಿ ರೊಟ್ಟಿ ಅಲ್ಲ, ಇದು ತಟ್ಟುವಂತ ರೊಟ್ಟಿ. ಸೊ ಹರಳೆ ಮೇಲೆ ಬೇಯಿಸೋದು ಇದನ್ನ. ಸೊ ನೋಡ್ತಿದ್ದೀರಲ್ಲ ಈ ರೀತಿ ಎಷ್ಟು ಅಂದ್ರೆ ತೆಳ್ಳಗ್ ಬೇಕೋ ಅಷ್ಟು ತೆಳ್ಳಗೆ ನೀವು ತಟ್ಕೋಬಹುದು. ಸ್ವಲ್ಪ ನೀರ್ ಕೈನ ತೇವ ಮಾಡ್ಕೋತಾ ಇರಿ. ತೇವ ಮಾಡ್ಕೊಂಡು ಮಾಡ್ಕೊಂಡು ಎಷ್ಟು ಅಂದ್ರೆ ತುಂಬಾ ತೆಳ್ಳಗೆ ಬರುತ್ತೆ ಇದು.
ಈ ರೀತಿ ತಟ್ಟುತ್ತಾ ಇದ್ರೆ ನಿಮ್ಗೆ ಒಂದು ಮೀಡಿಯಂ ಒಂದು ಥಿಕ್ನೆಸ್ ಬರುತ್ತೆ. ಫ್ರೆಶರ್ಸ್ ಆದ್ರೆ ಸ್ವಲ್ಪ ಚಿಕ್ಕ ಚಿಕ್ಕ ರೊಟ್ಟಿ ತರ ಮಾಡ್ಕೊಂಡ್ ಮಾಡ್ಕೊಂಡು ಆಮೇಲೆ ಇದ್ ಮಾಡ್ಕೊಳ್ಳಿ. ಯಾಕಂದ್ರೆ ಸ್ಟಾರ್ಟಿಂಗ್ ಸ್ವಲ್ಪ ದೊಡ್ಡದ್ ಮಾಡಕ್ ಹೋದ್ರೆ ನಿಮ್ಗೆ ಅದೇ ಕಷ್ಟ ಆಗ್ಬೋದು. ಹಾಗಾಗಿ ಈ ರೀತಿ ತಟ್ಕೊಂಡು ಎಕ್ಸ್ಪೀರಿಯನ್ಸ್ ಇರೋರಾದ್ರೆ ಎಷ್ಟಾಗ್ಲ ಬೇಕಾದ್ರೂ ಮಾಡಿ ನಿಮ್ಗೆ ಗೊತ್ತಾಗತ್ತೆ. ಇಲ್ಲಿ ನೋಡಿ ತಟ್ಟುತ್ತಾ ಇದ್ದಾರೆ. ಈ ರೀತಿ ತಟ್ಕೊಂಡು ಹರಳೆ ಮೇಲೆ ಏನು ಬೇಯಿಸ್ಬೇಕಾಗತ್ತೆ. ಹರಳೆ ಅಂದ್ರೆ ಇವಾಗ ನೀವು ಇಲ್ಲೇನ್ ತಟ್ತಾ ಇರ್ತೀರಲ್ಲ ಅದಕ್ಕೆ ಪ್ಯಾರಲಲ್ ಆಗಿ ಹರಳೆನ ಬಿಸಿಗಿಟ್ಕೊಳ್ಳಿ. ಯಾಕಂದ್ರೆ ಹರಳೆ ಫುಲ್ ಬಿಸಿ ಆಗಿದ್ದಾಗ ಈ ರೊಟ್ಟಿನ ಅದ್ರ ಮೇಲೆ ಹಾಕ್ಬೇಕು. ಏನಾರು ಹರಳೆ ಕಾಯ್ದಿಲ್ಲ ಅಂದ್ರೆ ಈ ರೊಟ್ಟಿ ನೀವು ಹಾಕುವಾಗ ಅದು ಅಂದ್ರೆ ಅಂಟ್ಕೊಂಡ್ಬಿಡತ್ತೆ. ಹಾಗಾಗಿ ಈ ರೀತಿ ಎಷ್ಟು ಅಗಲ ಬೇಕು ಅಷ್ಟಗಲ ಕೈ ತೇವ ಮಾಡ್ಕೊಂಡು ಮಾಡ್ಕೊಂಡು ರೊಟ್ಟಿನ ತಟ್ಟಿ. ಈಗ ನೋಡಿ ಹರಳೆ ಕಾಯಕ್ಕಿಟ್ಟಿದೆ, ಹರಳೆ ಕಾಯ್ತಾ ಇದೆ. ಹರಳೆ ಕಾಯ್ದ ಮೇಲೆ ನೀವೇನ್ ತಟ್ಟುತ್ತಾ ಇದ್ದೀರಲ್ಲ ಆ ಫೇಸಿಂಗ್ ಏನೇನೆ ರೊಟ್ಟಿ ಹರಳೆ ಮೇಲೆ ಮೇಲೆ ಬರ್ಬೇಕು. ಇಲ್ಲಿ ನೋಡಿ ಇವಾಗ ಹಾಕ್ತಾರೆ. ಯಾಕಂದ್ರೆ ಕೆಲವ್ರು ಹಿಂಗ್ ಎತ್ತುವಾಗ ತಗೊಂಡು ಉಲ್ಟಾ ಹಾಕ್ಬಿಡ್ತಾರೆ, ಆ ರೀತಿ ಹಾಕ್ಬಾರ್ದು. ಏನ್ ನಾವು ತಟ್ಟುತ್ತಾ ಇದ್ವಲ್ಲ ಅದೇ ಬೇಸ್ ಬಂದು ಕೆಳಗಡೆ ಹೋಗ್ಬೇಕು, ಮತ್ತೆ ಪೌಡರ್ ಅಂಟ್ಕೊಂಡಿತ್ತಲ್ಲ ಅದು ಮೇಲ್ ಬರ್ಬೇಕು. ಓಕೆನಾ? ಇಲ್ಲಿ ಕಾಣಿಸ್ತಾ ಇದ್ಯಾ? ಇದ್ ನೋಡಿ ಮೇಲ್ಗಡೆ ಪೌಡರ್ ಅಂಟ್ಕೊಂಡಿದೆ ಅಂದ್ರೆ ಕೆಳಗಡೆ ಬೇಸ್ ಬಂದು ಮೇಲೆ ಬಂದಿದೆ. ಸೊ ನಾವು ಒತ್ತುತ್ತಾ ಇದ್ವಲ್ಲ ಆ ಫೇಸಿಂಗು ಕೆಳಗಡೆ ಹೋಗಿದೆ. ಈ ರೀತಿ ರೊಟ್ಟಿ ಹಾಕ್ಬೇಕು. ನೀವು ಉಲ್ಟಾ ಹಾಕ್ಬಿಟ್ರೆ ಏನಾಗುತ್ತೆ, ಡ್ರೈ ಡ್ರೈ ತರ ಆಗೋಗುತ್ತೆ, ಪೌಡರ್ ಪೌಡರ್ ಸರಿಯಾಗಿ ಬೇಯಲ್ಲ. ಓಕೆನಾ? ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದನ್ನ ಹರಳೆ ಮೇಲೆ ಹಾಕಿ ಒಂದ್ 30 ಸೆಕೆಂಡ್ಸು ಆ ರೊಟ್ಟಿ ಬೇಯ್ತಾ ಇರುತ್ತೆ. ಸೊ ಅದು ಕಂಪ್ಲೀಟ್ ಒಂದ್ ಕಡೆ ಬೇಯೋವರೆಗೂ ಮೇಲೆ ಏನು ಹಾಕ್ಬಾರ್ದು. ಒಂದ್ ಕಡೆ ಅದು ಬೇಯ್ತಾ ಇದ್ದಂಗೆ ಅದ್ ಬೇಯೋ ಟೈಮಲ್ಲಿ ನೀವು ಇನ್ನೊಂದಕ್ ಬೇಕಾದ್ರೂ ರೆಡಿ ಮಾಡ್ಕೋಬಹುದು. ಇಲ್ಲಿ ನೋಡಿ ಇಲ್ಲಿ ರೆಡಿ ಮಾಡ್ತಿದಾರೆ ಇನ್ನೊಂದು, ಯಾಕಂದ್ರೆ ಅದು ಬೇಗ ಆಗೋದ್ರಿಂದ ಸೊ ಪ್ಯಾರಲ್ ಆಗಿ ನೀವು ಇನ್ನೊಂದು ರೆಡಿ ಮಾಡ್ಕೊಂಡು ಅದಾಗ್ತಿದ್ದಂಗೆ ಇದನ್ನು ಬೇಯಿಸ್ಕೋಬಹುದು. ಇಲ್ಲಿ ನೋಡಿ ಕೈಯಲ್ಲೇನೆ ಮೆದ್ಕೊಂಡು ನೀರ್ ಹಚ್ಕೊಂಡು ಹಚ್ಕೊಂಡು ಈ ತರ ಫ್ಲಾಟ್ ಆಗಿ ಕೈಯಲ್ಲಿ ಮಾಡ್ಕೋಬೇಕು. ಹಾಗೆ ಅಲ್ಲಿ ರೊಟ್ಟಿ ನೋಡ್ಕೋತಾ ಇದೀರಲ್ಲ, ಅದು ಒಂದ್ ಕಡೆ ಬೇಯ್ತಾ ಇರುತ್ತೆ. ಸೊ ಒಂದ್ ಕಡೆ ಬೇಯ್ತಾ ಇದ್ದಂಗೆ ಇನ್ನೊಂದ್ ಕಡೆ ನೀ ಏನೋ ಬಟ್ಟೆನ ನೀರಲ್ಲಿ ಹಚ್ಕೊಂಡು ಅದನ್ನ ರೊಟ್ಟಿ ಮೇಲೆ ಪೂರ್ತಿ ಈ ತರ ಸವರ್ಬೇಕು. ಆಯ್ತಾ? ಇಲ್ಲಿ ನೋಡಿ ಈ ತರ. ಬೇರೆ ಇದಕ್ಕೆ ಏನು ಆಯಿಲ್ ಆಗ್ಲಿ ಅಥವಾ ತುಪ್ಪ ಆಗ್ಲಿ ಯಾವ್ದನ್ನು ನಾವು ಹಾಕ್ತಾ ಇಲ್ಲ. ಬಟ್ಟೆಯಲ್ಲಿ ನೀರನ್ನ ಹಚ್ಕೊಂಡು ಈ ರೀತಿ ಫುಲ್ ರೊಟ್ಟಿ ಸವರ್ಬೇಕಾಗತ್ತೆ. ಸೊ ಸವರದ ತಕ್ಷಣ ಇಮಿಡಿಯೇಟ್ ಆಗಿ ರೊಟ್ಟಿನ ತಿರುಗಿಸ್ಬೇಕು. ಅದು ಡ್ರೈ ಆಗೋಕ್ಕಿಂತ ಮುಂಚೆ ರೊಟ್ಟಿ ತಿರುಗಿಸಿ, ಅವಾಗ ನೀಟಾಗಿ ಬೇಯುತ್ತೆ. ಕಾಣ್ತಾ ಇದೆಯಲ್ವಾ? ಈ ರೀತಿ ಉಲ್ಟಾ ಮಾಡಿ ರೊಟ್ಟಿ ಬೇಯಿಸ್ಬೇಕಾಗತ್ತೆ. ಈ ರೀತಿ ಮಾಡ್ಕೊಂಡು ಎರಡೂ ಕಡೆ ನೀಟಾಗಿ ಬೇಯ್ಬೇಕಾಗತ್ತೆ. ಇದಕ್ಕೇನ್ ಜಾಸ್ತಿ ಟೈಮ್ ಏನ್ ಇಡ್ಸಲ್ಲ, ಆಲ್ಮೋಸ್ಟ್ 1 ನಿಮಿಷ ಅನ್ಕೊಳ್ಳಿ ಅಷ್ಟೇನೆ. ಯಾಕಂದ್ರೆ ಆಲ್ರೆಡಿ ಅನ್ನ ಬೆಂದಿರುತ್ತೆ, ಇನ್ನು ಅಕ್ಕಿ ಹಿಟ್ಟು, ಸೊ ಅದೇನ್ ಜಾಸ್ತಿ ಟೈಮ್ ತಗೊಳಲ್ಲ. ಇಲ್ಲಿ ನೋಡಿ ಕೈಯಲ್ಲಿ ಈ ತರ ಮಾಡ್ಕೋತಾ ಇದಾರೆ. ಈ ರೀತಿ ಮಾಡ್ಕೊಂಡು ನೀವು ತಟ್ಟಿದ್ರೆ ನಿಮ್ಗೆ ಫ್ಲಾಟ್ ಆಗಿ ಬರುತ್ತೆ.
ಈ ತರ. ಸೊ ಈ ಕಡೆ ಒಂದ್ ಕಡೆ ರೊಟ್ಟಿ ಬೇಯ್ತಾ ಇರತ್ತೆ, ಇನ್ನೊಂದ್ ಕಡೆ ಇನ್ನೊಂದ್ ರೊಟ್ಟಿ ತಟ್ಕೋತಾ ಇರ್ಬೋದು. ಹಾಗಾಗಿ ನಾನು 5 ಮಿನಿಟ್ಸ್ ಅಲ್ಲೇ ರೊಟ್ಟಿ ಆಗತ್ತೆ ಅಂತ ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮನೇಲಿ ವಾರದಲ್ಲಿ 2ರಿಂದ 3 ದಿನ ರೊಟ್ಟಿ ಇದ್ದೇ ಇರುತ್ತೆ ಹಾಗೆ. ಸೊ ನೋಡಿ, ಇವಾಗ ಎರಡೂ ಕಡೆ ಎಷ್ಟು ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಬೆಂದಿದ್ಯಾ ಇಲ್ವಾ ಅಂತ. ಆ ರೀತಿ ಬೇಯಿಸ್ಕೋಬೇಕು. ಮತ್ತೆ ಎಡ್ಜಸ್ಸು ಕೂಡ ಬೆಂದಿಲ್ದೆ ಹೋದ್ರೆ ಎಡ್ಜಸ್ಸು ಬೇಯಿಸ್ಕೋಬೇಕು. ಮತ್ತೆ ಹಾಗೆ ಸುತ್ತ ಕಾರ್ನರ್ಸ್ ಏನಿರುತ್ತಲ್ಲ ಅದನ್ನು ಅದೇ ರೀತಿ ಫುಲ್ ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ. ಇದು ಮೇನ್ ಆಗಿ ಹಾಸನ್ ಕಡೆ ಮಾಡೋದು. ನಾನ್ ನೋಡಿರೋ ಪ್ರಕಾರ ಇದು ಹಾಸನದೇನೆ ಇದು ರೊಟ್ಟಿ ಇದು. ಯಾಕಂದ್ರೆ ಈ ಕಡೆ ಮಂಡ್ಯ ಕಡೆ ಎಲ್ಲ ಏನಂದ್ರೆ ಅಕ್ಕಿ ಹಿಟ್ಟನ್ನ ಕಲಸ್ಬಿಟ್ಟು ಈ ತವಾ ಮೇಲೆ ಹಾಕಿ ಆ ತರ ಮಾಡ್ತಾರೆ. ಬಟ್ ಕೆಲವರು ಈ ತರ ಮಾಡ್ಬೋದು, ಬಟ್ ನನಗ್ ಗೊತ್ತಿರ್ಲಿಲ್ಲ. ಹಾಗಾಗಿ ಹಾಸನ್ ಕಡೆ ಇದು ಜಾಸ್ತಿ ಮಾಡೋದು. ಇದಂದ್ರೆ ಅಲ್ಲಿ ಸೌದೆ ಒಲೆಯಲ್ಲಿ ಜಾಸ್ತಿ ಮಾಡ್ತಾರೆ ಆ ಕಡೆ. ಯಾಕಂದ್ರೆ ಸೌದೆ ಒಲೆಯಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟಿ ಆಗಿರುತ್ತೆ. ಯಾಕಂದ್ರೆ ನಾವೇ ತಿಂದಿದೀವಲ್ಲ, ಊರ್ಗ್ ಹೋದಾಗೆಲ್ಲ ನಮ್ಮ ಅತ್ತೆಯವರು ಮಾಡ್ಕೊಡ್ತಾ ಇರ್ತಾರೆ ಸೌದೆ ಒಲೆಯಲ್ಲಿ. ಅಲ್ಲಿ ಈ ತರ ಬೇಯಿಸಿ ತಿಂದ್ರೆ ಇನ್ನೂ ರುಚಿಯಾಗಿರುತ್ತೆ. ಮತ್ತೆ ಇದ್ ಮೇನ್ ಆಗಿ ಬಿಸಿ ಬಿಸಿಯಾಗಿ ತಿಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ರಿಪೀಟೆಡ್ ಆಗಿ ಮಾಡ್ಕೋತಾ ಇರ್ತೀರಾ, ನೀವೇ ಕಮೆಂಟ್ ಮಾಡ್ತೀರಾ, ಯಾಕಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದು ಯಾವ್ದ್ರ ಜೊತೆನಾದ್ರೂ ಕಾಂಬಿನೇಷನ್ ಆಗಿ ಉಪಯೋಗಿಸ್ಕೋಬಹುದು. ನಾನು ಇವತ್ತು ಬೆಳಿಗ್ಗೆ ಎಗ್ ಬುರ್ಜಿ ಜೊತೆಯಲ್ಲಿ ಮಾಡಿದ್ದಿದ್ದು. ಸೊ ನೋಡಿ, ಇಲ್ಲಿ ಈ ತರ ರೊಟ್ಟಿ ತುಂಬಾ ಚೆನ್ನಾಗ್ ಬರುತ್ತೆ. ಇದನ್ನ ಬೇಕಾದ್ರೆ ನಾನ್ ವೆಜ್ ರೆಸಿಪೀಸ್ ಜೊತೆಲೂ ನೀವು ಏನು ಗ್ರೇವಿ ಜೊತೆ ಯೂಸ್ ಮಾಡ್ಕೋಬಹುದು. ಇಲ್ಲಾಂದ್ರೆ ನಮ್ ಕಡೆ ಟೊಮ್ಯಾಟೊ ಖಾರ ಅಂದ್ರೆ ಕಾಯಿ ಟೊಮೆಟೊದಲ್ಲಿ ಮಾಡ್ತಾರೆ, ಅದಂತೂ ತುಂಬಾ ಚೆನ್ನಾಗಿರುತ್ತೆ. ಅದ್ ನೆಕ್ಸ್ಟ್ ಟೈಮ್ ನಿಮ್ಗೆ ಇನ್ನೊಂದ್ಸರಿ ತೋರಿಸ್ತೀನಿ ಟೊಮೆಟೊ ಖಾರ. ಇವತ್ತು ಎಗ್ ಬುರ್ಜಿ ಜೊತೆಯಲ್ಲಿ ಏನು ರೊಟ್ಟಿ ಮಾಡಿದ್ದೆ. ನೀವು ಯಾವ ಚಟ್ನಿ ಆದ್ರೂ ಆಗಿರ್ಬೋದು ಅಥವಾ ಬೇರೆ ಏನ್ ನೀವು ಗ್ರೇವಿ ಮಾಡಿರ್ತೀರಾ ಎಲ್ಲಾದ್ರ ಜೊತೆನೂ ಇದು ಸೂಟ್ ಆಗುತ್ತೆ. ತುಂಬಾ ಹೆಲ್ದಿ ಕೂಡ, ಯಾವುದೇ ಎಣ್ಣೆ ಆಗ್ಲಿ ಏನಾಗ್ಲಿ ಉಪಯೋಗಿಸಲ್ಲ. ಮತ್ತೆ ಏನ್ ಬರೀ ಅಕ್ಕಿ ಹಿಟ್ಟು ಅನ್ನ ಇದನ್ ಮಾಡೇನೆ ಅಕ್ಕಿ ರೊಟ್ಟಿ ಮಾಡೋದ್ರಿಂದ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಏನಂದ್ರೆ ಚೆಮ್ಮನೂರಲ್ಲಿ ಅವಾಗ 2013 ಅಲ್ಲಿ ಒಂದ್ 3000 ಕಟ್ಟೋ ತರ ಒಂದು ಸ್ಕೀಮ್ ಹಾಕಿದ್ವಿ. ಅದ್ ಅವಾಗ್ಲೇ ಕಟ್ಟಿ ಮರ್ತೋಗಿತ್ತು. ಸೊ ಅವ್ರು ಇವಾಗ ಕಾಲ್ ಮಾಡಿ ಏನಾದ್ರೂ ಬಂದ್ ಯೂಸ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೊಳ್ಳಿ ಅಂತ ಕಾಲ್ ಮಾಡಿದ್ರು. ಆಕ್ಚುಲಿ ಅದು ಆಶನ್ ಹೆಸರಲ್ಲಿ ಹಾಕಿದ್ದು, ಅವಳೇ ಕಟ್ಟಿದ್ದು. ಸೊ ಹಂಗಾಗಿ ಸುಮ್ನೆ ನೋಡೋಣ ಅಂತ ಹೋಗಿದ್ವಿ. ಸೊ 3000ಗೆಲ್ಲ ಯಾವ ಗೋಲ್ಡ್ ಬರುತ್ತೆ ನಿಮ್ಗೆ ಗೊತ್ತಲ್ಲ. ಸೊ ಸುಮ್ನೆ ನೋಡೋಣ ಅಂತ ಹೋದ್ವಿ. ಸೊ ಅಲ್ಲೊಂದ್ ರಿಂಗ್ ಇಷ್ಟ ಆಯ್ತು, ವಂಕಿ ರಿಂಗ್ ತರ. ಅದಕ್ಕೆ ಅದನ್ನ ತಗೊಳ್ಳೋಣ ಅಂತ ತಗೊಂಡ್ವಿ. ಇದು 2.2 ಗ್ರಾಮ್ಸ್ ಇದೆ. ಸೊ ಫುಲ್ ಗೋಲ್ಡ್ ಇದೆ, ಸ್ಟೋನ್ ಏನು ಇಲ್ಲ, ಫುಲ್ ಗೋಲ್ಡ್ ಅದು. ಹಾಗಾಗಿ ಇದು ಆಲ್ಮೋಸ್ಟ್ 15,500 ಆಯ್ತು. ನಮ್ದೇ 3000 ಅಲ್ಲಿ ಇದ್ದಿದ್ರಿಂದ ನಾವು 12,500 ಬ್ಯಾಲೆನ್ಸ್ ಕೊಟ್ವಿ. ಇದು ಕಂಪ್ಲೀಟ್ ಗೋಲ್ಡ್ ಇರೋದ್ರಿಂದ ನನ್ನ ಸಿಸ್ಟರ್ ಡೈಲಿ ಆಫೀಸ್ ಹೋಗ್ತಾಳಲ್ಲ, ಅದು ಡೈಲಿ ಯೂಸ್ ಮಾಡೋದ್ರಿಂದ ಏನಾಗಲ್ಲ, ಸ್ವಲ್ಪ ಗಟ್ಟಿ ಇದೆ. ಹಂಗಾಗಿ ಇರೋದ್ರಲ್ಲಿ ಏನ್ ಸಿಂಪಲ್ ಆಗಿ ಏನಿತ್ತಲ್ಲ ಅದನ್ನ ತಗೊಂಡ್ ಬಂದ್ವಿ. ಇಲ್ಲಿ ನೋಡಿ, ನೋಡ್ತಾ ಇದೀರಲ್ಲ, ಇದು 2 ಲೈನ್ಸ್ ತರ ಇದೆ. ಸೊ ಚೆನ್ನಾಗ್ ಕಾಣಿಸ್ತಾ ಇತ್ತು, ಡೈಲಿ ವೇರ್ ಮಾಡ್ಬೋದು. ಸೊ ಗಟ್ಟಿನೇ ಇದೆ, ಹಾಗಾಗಿ ತಗೊಂಡ್ವಿ. ಇಲ್ಲಿ ನೋಡಿ, ನೋಡ್ತಾ ಇದೀರಲ್ಲ, ತುಂಬಾ ಒಂಥರ ಸಿಂಪಲ್ ಆಗಿ ಚೆನ್ನಾಗಿದೆ. ಆಫೀಸ್ಗೆ ಅಂದ್ರೆ ಹಾಕೊಂಡು ಹೋಗೋರಿಗೆ ಚೆನ್ನಾಗಿರುತ್ತೆ. ಸ್ಟೋನ್ಸ್ ಆಕ್ಚುಲಿ ತಗೊಳ್ಳೋಣ ಅಂತ ಅನ್ಕೊಂಡ್ಲು ಅವಳು, ಆದ್ರೆ ಸ್ಟೋನ್ ಇರ್ಲಿಲ್ಲ ಅಲ್ಲಿ. ಸೊ ಇರೋದ್ರಲ್ಲಿ ಯಾವ್ದು ಚೆನ್ನಾಗಿತ್ತು ಅದನ್ನ ತಗೊಂಡು ಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಹಾಕೊಂಡಿದ್ದಾಳೆ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ನಿಮ್ಗಳ ಜೊತೆ ಶೇರ್ ಮಾಡೋಣ ಅಂತ ಶೇರ್ ಮಾಡ್ಕೊಂಡೆ ಅಷ್ಟೇ. ಇದು ಯಾವುದೇ ರೀತಿ ತೋರಿಕೆ ಅಲ್ಲ, ಏನು ಅಲ್ಲ. Okay, thanks for watching.